ಸಮೂಹ ಸಂಪನ್ಮೂಲ ಕೇಂದ್ರ ದೊಡ್ಡಕನ್ನಲ್ಲಿ ವತಿಯಿಂದ ಪ್ರತಿಭಾ ಕಾರಂಜಿ. ಹೌದು, ಶಾಲಾ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಜೊತೆಗೆ ಇತರೆ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಸಮೂಹ ಸಂಪನ್ಮೂಲ ಕೇಂದ್ರ ದೊಡ್ಡಕನ್ನಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಕೊಡತಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ಕನ್ನಲಿ ಕ್ಲಸ್ಟರ್ನ ಇಪ್ಪತ್ನಾಲ್ಕು ಶಾಲೆಗಳ ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸಿದರು. ಕಾರ್ಯಕ್ರಮಕ್ಕೆ ನಿರ್ಮಾಪಕ ಕೊಡತಿ ಶಿವರಾಮ್ ಚಾಲನೆಯನ್ನ ನೀಡಿದರು. ಪ್ರತಿಭಾ ಕಾರಂಜಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ಭರತನಾಟ್ಯ, ಕಬಾಲಿ, ಜಾನಪದ ನೃತ್ಯ, ಛದ್ಮವೇಷ, ಚರ್ಚಾ ಸ್ಪರ್ಧೆ, ಕವನ, ಪದ್ಯವಚನ, ರಂಗೋಲಿ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. N K S four news bureau, Bengaluru.
ಮತ್ತು ಇಲ್ಲಿ ಮುಂದೆ ಇರುವಂತ ನಮ್ಮೆಲ್ಲ ಶಾಲೆಯ ಮಕ್ಕಳು, ನಾವು ಇವತ್ತು ದಿವಸ ಇಷ್ಟೇ, ನೀವೇನು ಈ ಕಾರ್ಯಕ್ರಮ ಲೇಟ್ ಆಯಿತು, ತಡ ಆಯಿತು, ಕ್ಷಮೆ ಇರಲಿ. ಯಾಕಂದ್ರೆ ಮಕ್ಕಳು ಇಂಪಾರ್ಟೆಂಟ್ ಫಸ್ಟು. ಏನೇ ಒಂದು ಕಾರ್ಯಕ್ರಮ ಮಾಡಿದ್ರೂ ಅವ್ರದ್ದು ಕಾರ್ಯಕ್ರಮಗಳು ಬೇಗ ಬೇಗ ಮುಗಿಬೇಕು. ಯಾಕಂದ್ರೆ ಸಂಜೆವರೆಗೂ ತುಂಬಾ ಎಲ್ಲ ಶಾಲೆಗಳು ಭಾಗವಹಿಸ್ತಿರೋದ್ರಿಂದ ಬಹಳ ಅರ್ಥಪೂರ್ಣವಾಗಿ ಇರ್ತಾನೆ ಹೇಳ್ತಾ ಇದ್ರು ಮಂಜುನಾಥ್ ಸರ್. ಇನ್ನೇನು ನಿಮ್ ನಿಮ್ಮ ಪ್ರತಿಭೆ ತೋರಿಸುವಂಥದ್ದು. ಇಲ್ಲಿ ಯಾರೇ ಒಬ್ರು ಏನೇ ಒಂದು ಯಾರಿಗೇ ಒಂದು ಪ್ರತಿಭಾ ಪುರಸ್ಕಾರ ಸಿಗ್ಬೇಕಾದ್ರೆ ಅವ್ರದೇ ಆದಂತ ಒಂದು ಪ್ರತಿಭೆ ಇರುತ್ತೆ. ಆ ದಯವಿಟ್ಟು ಆ ಪ್ರತಿಭೆ ಇರುವಂತವ್ರು ಯಾವುದೇ ಒಂದು ಅನ್ಯಾಯ ಇಲ್ಲದೆ ಅವ್ರನ್ನ ಗುರುತಿಸುವಂತ ಕೆಲಸ ಮಾಡಬೇಕು ಶಿಕ್ಷಕರು. ಒಂದು ಪುಟ್ಟ ಏನು ಒಂದು ಮಕ್ಕಳಲ್ಲಿ ಇರುವಂತ ಪ್ರತಿಭೆ, ಯಾಕಂದ್ರೆ ಶಾಲೆ ನಾವು ಈಗಿರುವಂತ ಟರ್ಮಲ್ಲಿ ನಾವು ಏನ್ ಅನುಭವಿಸ್ತೀವೋ ಬರುವಂತ ದಿನಗಳಲ್ಲಿ ಕಾಲೇಜು ದೊಡ್ಡ ವ್ಯಾಸಂಗಕ್ಕೆ ಹೋದಂತ ಸಮಯದಲ್ಲಿ ಸಿಗುವುದಿಲ್ಲ. ಆದ್ರಿಂದ ಎಲ್ಲ ಮಕ್ಕಳಲ್ಲೂ ಇಷ್ಟೇ, ಎಲ್ಲ ಪ್ರಯತ್ನ ಪಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಯಾರಿಗೋ ಒಬ್ಬೊಬ್ಬರಿಗೆ ಪ್ರತಿಭಾ ಪುರಸ್ಕಾರ ಸಿಗುತ್ತೆ, ಇನ್ ಮಿಕ್ಕವರಿಗೆ ನೆಕ್ಸ್ಟ್ ಟೈಮ್ ಪರ್ಫಾರ್ಮೆನ್ಸ್ ಮಾಡ್ಬೇಕಾಗುತ್ತೆ. ಆದ್ರಿಂದ ಎಲ್ರಿಗೂ ಶುಭವಾಗ್ಲಿ. ಎಲ್ಲ ಏನ್ ತರಬೇತಿ ಕೊಟ್ಟಿರ್ತೀರ ಎಲ್ಲ ಶಿಕ್ಷಕರಿಗೂ ಒಳ್ಳೇದಾಗ್ಲಿ. ವಿಶೇಷವಾಗಿ ನಮ್ಮ ಕೊಡತಿ ಶಾಲೆಯ ಮುಖ್ಯ ಶಿಕ್ಷಕರಾದಂತ ವನಿತಾ ಮೇಡಮ್ನವರು ಮತ್ತು ಲತಾ ಮೇಡಮ್ನವರು ಇಬ್ರು ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ ಎಲ್ರಿಗೂ ಒಂದು ಅವಕಾಶ ಕೊಟ್ಟು ನಮ್ಮೆಲ್ಲರನ್ನೂ ಕರೆಸಿ ಏನು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಲಿ ಎಲ್ರನ್ನೂ ಆಹ್ವಾನ ಮಾಡಿ ನಮ್ಮನ್ನೆಲ್ಲ ಆಹ್ವಾನಿಸಿ ಏನ್ ಈ ಪುಟ್ಟ ವೇದಿಕೆಯಲ್ಲಿ ಮಾತಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ ಮೇಡಮ್, ಎಲ್ರಿಗೂ ಧನ್ಯವಾದಗಳು. ನ್ಯಾಷನಲ್ ಲೆವೆಲ್ ಖೋಖೋ ಟೂರ್ನಮೆಂಟ್ ಏನ್ ನಮ್ಮ ಸನ್ಮಾನ್ಯ ಶಾಸಕರಾದಂಥ ಮಂಜುಳಾ ಅರವಿಂದ ಬಾವಲಿ ಮತ್ತು.
ಬಗ್ಗೆ ಮತ್ತೆ ತುಂಬ ದಿವಸಗಳ ನಂತರ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ನಿಮ್ಮ ಏನು ಅನಿಸ್ತದೆ ಮತ್ತು ಎಲ್ಲ ಸಹಕಾರ ಮಾಡಿದ್ದಾರೆ?
ಹಾಂ, ಏನು ಇವತ್ತು ಕೊಡ್ತಿ ಸರ್ಕಾರಿ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಒಂದು ಪ್ರತಿಭಾ ಕಾರಂಜಿ ನಡೀತಾ ಇದೆ.
ಮಕ್ಕಳಲ್ಲಿ ಯಾರಾದ್ರೂ ಒಬ್ರು ಬನ್ನಿ ಇಲ್ಲಿ.
ಈ ಒಂದು ಪ್ರತಿಭಾ ಕಾರ ಕಾರಂಜಿ ಕಾರ್ಯಕ್ರಮಕ್ಕೆ ಇಪ್ಪತ್ತ ನಾಲ್ಕು ಶಾಲೆಗಳಿಂದ, ಸರ್ಕಾರಿ ಶಾಲೆಯಿಂದ ಮಕ್ಕಳು ಬಂದಿದ್ದಾರೆ. ತಮ್ಮಲ್ಲಿರುವ ಪ್ರತಿಭೆಯನ್ನು ತೋರಿಸೋಕ್ಕೆ ಒಂದು ಸದಾವಕಾಶ ಇದೆ. ಪ್ರತಿಭೆಗಳು ಹುಟ್ಟೋದೇ ಇಲ್ಲಿಂದ, ಗ್ರಾಮೀಣ ಪ್ರದೇಶದಲ್ಲಿ, ಅದರಲ್ಲೂ ಸರ್ಕಾರಿ ಶಾಲೆಯಲ್ಲಿ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೀನಿ. ಹಾಗಾಗಿ ಇವತ್ತು ನಮ್ಮ ಶಾಲೆ, ಅದರಲ್ಲೂ ನಾವು ಓದಿರ್ತಕ್ಕಂಥ ಶಾಲೆ ಕೊಡ್ತಿ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು ಬಹಳ ಖುಷಿ ಕೊಡ್ತಿದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಕ್ಕಳಿಗೆ ಒಂದು ಯಶಸ್ಸು ಸಿಗಲಿ. ಈ ಒಂದು ಶಾಲೆಯಿಂದ ಅವರಿಗೆ ಅವರ ಪ್ರತಿಭೆಯನ್ನು ಗುರುತಿಸ ಗುರುತಿಸುವಂತಹ ಕಾರ್ಯಕ್ರಮ ಯಶಸ್ವಿಯಾಗಲಿ. ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಮಕ್ಕಳಿಗೆ ಶುಭ ಹಾರೈಸ್ತೇನೆ ಅಂತ.
ಪ್ರತಿಭಾ ಕಾರಂಜಿ ನಡೀತಾ ಇರೋದು ನಮ್ಗೆ ತುಂಬ ಸಂತೋಷ ಆಗಿದೆ. ಅದು ನಾವು ಹುಟ್ಟಿದೂರು, ನಾವು ಓದಿದ ಶಾಲೆಯಲ್ಲಿ ಸುಮಾರು ಇಪ್ಪತ್ನಾಲ್ಕು ಶಾಲೆಯ ಮಕ್ಕಳು ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಎಲ್ಲರೂ ಒಳ್ಳೆಯದಾಗಲಿ, ಎಲ್ಲರೂ ಗೆಲ್ಲಲಿ ಅಂದ. ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಜಾಸ್ತಿ ಹೆಚ್ಚಿನ ಪ್ರಮುಖ ಪ್ರಮಾಣದಲ್ಲಿ ಶ್ರಮಪಟ್ಟಂಥ ನಮ್ಮ ಸದಾನಂದ ಸಾರು ಮತ್ತು ನಮ್ಮ ವನಿತಾ ಮೇಡಮು ಇವರೆಲ್ಲ ತುಂಬ ಶ್ರಮಪಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ನಡಿಬೇಕಾದ್ರೆ ಎಲ್ಲ ದಾನಿಗಳನ್ನು ಒಗ್ಗೂಡಿಸಿ ಎಲ್ಲರನ್ನೂ ಮಾತಾಡಿ ಒಂದು ತುಂಬ ಸಂತೋಷವಾಗಿ ನಡೆಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇದೇ ಥರ ಮುಂದುವರಿಲಿ ಅಂತ ಹೇಳ್ತಾ ನನ್ನ ಮಾತು.
ನನ್ನ ಹೆಸರು ಮಂಜುನಾಥ್. ಸಮೂಹ ಸಂಪನ್ಮೂಲ ಕೇಂದ್ರ ದೊಡ್ಡಕನ್ನಲ್ಲಿ ಕ್ಲಸ್ಟರ್ನ ಸಿ ಆರ್ ಪಿ ಆಗಿ ಕಳೆದ ಐದು ವರ್ಷ ಮೂ ನಾಲ್ಕು ಮುಕ್ಕಾಲು ವರ್ಷದಿಂದ ನಾನು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಶಾಲಾ ಶಿಕ್ಷಣ ಇಲಾಖೆಯ ವತಿಯಿಂದ ಈ ದಿನ ದೊಡ್ಡಕನ್ನಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕೊಡತಿಯಲ್ಲಿ ಭಾಳ ಅಚ್ಚುಕಟ್ಟಾಗಿ, ಭಾಳ ವ್ಯವಸ್ಥಿತವಾಗಿ ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಇಪ್ಪತ್ನಾಲ್ಕು ಶಾಲೆಯಿಂದ ಎಲ್ಲ ಮಕ್ಕಳು ಪ್ರಿಪೇರ್ ಆಗಿ ಬಂದಿದ್ದಾರೆ. ಅವರ ಒಂದು ಪ್ರಗತಿಯ ಪರಿಶೀಲನೆಯನ್ನು ಇವತ್ತು ಮಾಡೋದಕ್ಕೆ ಎಲ್ಲ ನಮ್ಮ ತೀರ್ಪುಗಾರರು ಇಪ್ಪತ್ತು ನಾಲ್ಕು ಶಾಲೆಯಿಂದಲೂ ತೀರ್ಪುಗಾರರು ಬಂದಿದ್ದಾರೆ. ಇವತ್ತು ದಿನ ಅವರ ಒಂದು ಪ್ರಗತಿಯನ್ನು ನಾವು ಇಲ್ಲಿ ಮಾಡಿ ಇಲ್ಲಿ ಗೆದ್ದಂತಹ ಮಕ್ಕಳನ್ನು ತಾಲೂಕು ವಿಭಾಗಕ್ಕೆ ಕಳಿಸುವಂಥ ಕೆಲಸ ಆಗ್ತದೆ. ಅಲ್ಲಿ ಗೆದ್ದಂಥ ಮಕ್ಕಳು ರಾಜ್ಯ ಹಂತಕ್ಕೆ, ಹಾಗೆ ಜಿಲ್ಲಾ ಹಂತಕ್ಕೆ, ರಾಜ್ಯ ಹಂತಕ್ಕೆ ಕಳಿಸುವಂಥ ಒಂದು ವ್ಯವಸ್ಥೆ ಆಗ್ತದೆ. ಸೊ ಭಾಳ ಖುಷಿ ಆಗ್ತದೆ. ಎಲ್ಲ ಮಕ್ಕಳು ರೆಡಿಯಾಗಿ ಬಂದಿದ್ದಾರೆ.
ಇಷ್ಟು ಹೇಳ್ತಾ ನಾನು ಎರಡು ಮಾತುಗಳನ್ನು. ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ದಾನಿಗಳು ಈ ಒಂದು ಇಷ್ಟೊಂದು ಅಚ್ಚುಕಟ್ಟಾಗಿ ನಮಗೆ ಎಲ್ಲ ಸಹಾಯ ಹಸ್ತವನ್ನು ನೀಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ನಡೀತಾ ಇದೆ. ಬೇರೆ ದಾನಿಗಳು ಕೂಡ ನಮಗೆ ಈ ಒಂದು ಸಹಾಯ ಹಸ್ತವನ್ನು ನೀಡಿರ್ತಾರೆ. ಹಾಗಾಗಿ ಈ ಒಂದು ಪ್ರತಿಭಾ ಕಾರಂಜಿ ಇಷ್ಟೊಂದು ಯಶಸ್ವಿಯಾಗಿ ನಡೆಯೋದಕ್ಕೆ ಕಾರಣ ಕಾರಣವಾಗಿದೆ.
ನಲ್ಲಿ ಒಂದು ಪ್ರಭಾರಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿದೆ. ಇದಕ್ಕೆ ಆ, ಸಹಾಯ ಮಾಡಿರ್ತಕ್ಕಂಥದ್ದು ಬರೀ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಉಪಾಧ್ಯಕ್ಷರು ಸಹ ಅಧ್ಯಕ್ಷರಲ್ಲ, ಸೊ ಊರಿನ ದಾನಿಗಳು ಹಾಗೆ ಪೋಷಕರು ಕೂಡ ಈ ಕಾ- ಈ ಕಾರ್ಯಕ್ರಮಕ್ಕೆ ಆ, ಸಹಾಯವನ್ನು ಮಾಡಿರ್ತಾರೆ. ಹಾಗೆ ಶಿವರಾಮ್ ಸರ್ ಅವರು ಪ್ರತಿ ವರ್ಷ ನಮಗೆ ಶಾಮಿಯಾನ ಹಾಕ್ಸೋದಿರ್ಲಿ ಅಥವಾ ಸ್ಪೋರ್ಟ್ಸ್ಗೆ ಪ್ರೈಸಸ್ ಕೊಡೋದಿರ್ಲಿ ಅಥವಾ ಈ ಸಲ ಶಾಲು ಹಾರ ಈ ತರ ಅನೇಕ ಸಹಾಯಗಳನ್ನ ಕೂಡ ಅವರು ನಮ್ಮ ಶಾಲೆಯಲ್ಲಿ ಮಾಡ್ತಾ ಇರ್ತಾರೆ. ಈ ರೀತಿಯ ಸ ಆ, ದಾನಿಗಳಿಂದ ಹಾಗೂ ಈ ರೀತಿಯ ಪೋಷಕರಿಂದ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ಇವರುಗಳಿಂದ ಈ ಶಾಲೆಯ ಕಾರ್ಯಕ್ರಮಗಳು ಯಾವಾಗ್ಲೂ ಕೂಡ ಇದೊಂದೇ ಅಲ್ಲ, ಎಲ್ಲ ಕಾರ್ಯಕ್ರಮಗಳು ಹೀಗೆ ನೆರವೇರುತ್ತೆ. ಸೊ ಮಕ್ಕಳೆಲ್ಲರೂ ಕೂಡ ಬೇರೆ ಬೇರೆ ಶಾಲೆಗಳಿಂದ ಬಂದಿರ್ತಾರೆ. ಸೊ ಅವರೆಲ್ಲರಿಗೂ ಮೆಡಲ್ ವ್ಯವಸ್ಥೆ ಕೂಡ ಆಗಿರುತ್ತೆ. ಸೊ ಮಕ್ಕಳೆಲ್ಲರೂ ಕೂಡ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ಲಿ, ತಾಲೂಕು ಮಟ್ಟಕ್ಕೆ ಹೋಗ್ಲಿ ಅಂತ ಈ ಮೂಲಕ ನಾನು ಆಶೆ ಆಶಿಸ್ತಾ ಇದ್ದೀನಿ.